ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಶುಭೋದಯ, ಶುಭ ಮುಂಜಾನೆ. ಇವತ್ತು ಸೋಮವಾರ ಬೆಳಗ್ಗೆನೇ ಐದು ಗಂಟೆಗೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ವಿಶೇಷ ಅಂತಂದರೆ, ಸೊ ನಾನು ಹಿಂದಿನ ವ್ಲಾಗಲ್ಲಿ ತಿಳಿಸ್ದಾಗ್ಲೇ ನಾವು ಮೇಲೆ ಇತ್ತು ಫಸ್ಟು, ಇವಾಗ ಕೆಳಗಡೆ ಶಿಫ್ಟ್ ಆಗ್ತಾಯಿದ್ದೀವಿ. ಸೊ ಅದಕ್ಕೆ ಇವತ್ತು ಕಾರ್ತಿಕ ಮಾಸ ಆಗಿರೋದ್ರಿಂದ ಹಾಲು ಉಕ್ಸ್ಬೇಡ, ಲೇಟ್ ಆದರೂ ಪರವಾಗಿಲ್ಲ, ಆಮೇಲೆ ಶ ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾವೇನು ಮನೆಗೆ ಹೋಗ್ತಾ ಇದ್ದೀವಲ್ಲ, ಸೊ ಆ ಮನೇಲಿ ಹಾಲು ಉಕ್ಸ್ತಾ ಇದ್ದೀವಿ. ಸೊ ಈ ವ್ಲಾಗ್ನ ಎಂಡ್ವರೆಗೂ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದಿರೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ, ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ, ನಿಮ್ಮ ಸಪೋರ್ಟ್ ನನ್ನ ಮೇಲೆ, ಚಾನಲ್ ಮೇಲೆ ಇರಲಿ. MeguGowda LyfeStyle Kannada vlogs YouTube channel. So ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಇದು ನಮ್ಮ ಮನೆಯ ಪುಟ್ಟ ಹೋಮ್ ಟೂರ್ ಜೊತೆ ಪುಟ್ಟದಾಗಿ ಗೃಹಪ್ರವೇಶ ಆಲೋಕಿಸುವಂಥ ಶಾಸ್ತ್ರದ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಈ ಕ್ಲಿಪ್ಪಿಂಗ್ಸ್ನ ನಿನ್ನ ಕಾರ್ಪೆಂಟರ್ಸ್ ಕೆಲಸ ಮಾಡ್ತಿದ್ರು ಆಗ ತೊಗೊಂಡಿದ್ದು. ಸೊ ಈ ಫಸ್ಟಿಗೆ ಏನು ಕಬೋರ್ಡ್ಸ್ ಏನೂ ಇರಲಿಲ್ಲ, ಬರೀ ಖಾಲಿ ಖಾಲಿಯಾಗಿರ್ತಿತ್ತು. ಇನ್ನು ವಾರ್ಡ್ರೋಬ್ಸ್ ಕೂಡ ಇರಲಿಲ್ಲ. ಇನ್ನು ನಾವು ಶಿಫ್ಟ್ ಆಗ್ತೀವಿ ಅಂದಾಗ ನಮ್ಮ ಯಜಮಾನ್ರು ಎಲ್ಲ ಟಿ ವಿ ಯೂನಿಟ್ ಆಗಿರ್ಬೋದು, ಕಿಚನಲ್ಲಿ ವ ಸರ್ಜಾ ನೆಲೆ ಎಲ್ಲ ವಾ ಕಬೋರ್ಡ್ಸ್ ಆಗಿರ್ಬೋದು, ಆ್ಯಂಡ್ ರೂಮಲ್ಲಿ ವಾರ್ಡ್ರೋಬ್ ಆಗಿರ್ಬೋದು, ಎಲ್ಲ ರೆಡಿ ಮಾಡಿಸ್ಕೊಂಡು ನಾವು ಬರ್ತಾ ಇರೋದು ಕೆಳಗಡೆ. ಇನ್ನು ನಾನು ಬೇಗನೆ ಎದ್ದೆ, ನಮ್ಮ ಯಜಮಾನ್ರು ಫೋರ್ ತರ್ಟಿಗೆಲ್ಲ ಎಬ್ಬಿಸಿದ್ರು. ಇನ್ನು ನಾವು ಬ್ರಾಹ್ಮಣರ ಹತ್ರ ಶಾಸ್ತ್ರ ಕೇಳಿದಾಗ ಸೋಮವಾರ, ಗುರುವಾರ ಇಲ್ಲ ಭಾನುವಾರ ಹಾಲು ಉಕ್ಸಿದ್ರೆ ಒಳ್ಳೆಯದು ಅಂತಂದರು. ಇನ್ನು ಗುರುವಾರ ಅಮಾವಾಸ್ಯೆ ಆಗಿರೋದ್ರಿಂದ, ಇನ್ನು ಸೋಮವಾರ ಕಡೆ ಕಾರ್ತಿಕ ಮಾಸದ ಕಡೆಯ ಸೋಮವಾರ ಆಗಿರೋದ್ರಿಂದ ಇವತ್ತೇ ಹಾಲು ಉಕ್ಸ್ಬಿಡೋಣ ಅಂತ ಅಂದ್ಬಿಟ್ಟು ಉಕ್ಕಿಸ್ತಾ ಇದ್ದೀವಿ. ಇನ್ನೇನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರೊಳಗಡೆ ನನ್ನ ಮಗ ಐದೂವರೆಗೆ ಎದ್ಬಿಟ್ಟಿದ್ದ. ಅವನಿಗೆ ನಾನು ಅವನ ಪಕ್ಕದಲ್ಲಿ ಇರಬೇಕು, ನಾನು ಪಕ್ಕ ಅವನ ಜೊತೆ ಇರಬೇಕು. ನಾನು ಅವನ ಜೊತೆ ಇದ್ದರೆ ಎಂಟು ಗಂಟೆ ಒಂಬತ್ತು ಗಂಟೆ ಗಂಟ ಮಲ್ಕೊಂಡಿರ್ತಾನೆ, ಇಲ್ಲಾಂದರೆ ನಾನಿಲ್ಲ ಅಂತಂದರೆ ಪಟ್ ಅಂತ ಹಿಂಗೆ ಎದ್ಬಿಡ್ತಾನೆ ಅವನು. ಸೊ ಇಲ್ಲಿ ಅಮ್ಮ ಎಲ್ಲ ಕಲಶ ಸ್ಥಾಪನೆ ಎಲ್ಲ ಮಾಡ್ತಿದ್ರು. ಇನ್ನು ನಾವು ಟೈಮ್ ಆಯಿತು, ಟೆನ್ ಮಿನಿಟ್ಸ್ ಇತ್ತು, ಆರು ಗಂಟೆ ಒಳಗಡೆ ಹಾಲು ಉಕ್ಕಿಸ್ಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಇಲ್ಲಿ ಹಾಲು ಉಕ್ಕಿಸುವಂಥ ಶಾಸ್ತ್ರ ಕೂಡ ಮಾಡ್ತಿದ್ದೀವಿ. ಹಾಲಂತೂ ತುಂಬ ಚೆನ್ನಾಗಿ ಉಕ್ಕಿ ಬಂತು. ಹೀಗೆ ಹಾಲು ಹೇಗೆ ಉಕ್ತಿದೆ ಹಾಗೆ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯಾಗಿರಲಿ ಅಂತ ಅಂದ್ಬಿಟ್ಟು ನನ್ನ ದೇವರಲ್ಲಿ, ನನ್ನ ಆರಾಧ್ಯ ದೈವ ಶಿವನಲ್ಲಿ ನಾನು ಬೇಡ್ಕೊಂಡೆ. ಆ್ಯಂಡ್ ನಿಮ್ಮ ಒಂದು ಬ್ಲೆಸ್ಸಿಸ್ ಬ್ಲೆಸ್ಸಿಂಗ್ಸ್ ಕೂಡ ನಮ್ಮ ಮೇಲೆ, ನನ್ನ ಕುಟುಂಬದ ಮೇಲೆ ಸದಾ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ನಮ್ಮ ಮನೆಯ ಪುಟ್ಟ ಗೃಹಪ್ರವೇಶ, ಹಾಲುಕ್ಕಿಸುವಂತಹ ಶಾಸ್ತ್ರ ಎಲ್ಲ. ಇದೆಲ್ಲ ಆದಮೇಲೆ ನಾವು ಸಿಹಿ ತಿಂದು, ಅಮ್ಮನೂ ಸಿಹಿ ಮಾಡಿದರು, ಪಾಯಸ ಮಾಡಿದರು. ಇನ್ನು ನಾನು ಐದಾರು ಜನ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಟ್ಟೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಪುಟ್ಟದಾಗಿ ನನ್ನ ಗೃಹಪ್ರವೇಶದ ವ್ಲಾಗ್ನ ನಾನು ಹಾಕ್ತಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ support Megu Gowda lifestyle Kannada YouTube channel ಮೇಲೆ ಇರಲಿ. ನೀವು ಒಂದು ಸಪೋರ್ಟ್, ಒಂದು subscription, like, share and comment ಮಾಡೋದ್ರಿಂದ ನನಗೆ ಇನ್ನಷ್ಟು ಪ್ರೋತ್ಸಾಹ ಬರುತ್ತೆ. ಇನ್ನು ಇನ್ನಷ್ಟು ಒಳ್ಳೆ ಒಳ್ಳೆ ಐಡಿಯಾಸ್ ಇದೆ, ಒಳ್ಳೆ ಕಂಟೆಂಟ್ಸ್ ಇರೋ ವೀಡಿಯೋಸ್ನ ಹಾಕ್ಬೇಕಂತ ಅಂದ್ಬಿಟ್ಟು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye.